ಆ ದೀಪು, ಚೌಡಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ ಅಂದರೆ ನಾವು ಚೆನ್ನಾಗಿರ್ಬೇಕು. ನಾವು ಜಾನಕಿ ನಾವೆಲ್ಲರೂ ಚೆನ್ನಾಗಿರ್ಬೇಕು. ನಾವು ಯಾಕೆ ಜಗಳ ಮಾಡ್ಕೊಂಬಕ್ಕೆ ಹೋಗೋಣ? ಅವ್ರನ್ನೆಲ್ಲ ನೋಡಿದ್ರೆ ನೋಡೋರೆಲ್ಲ ಹೆಂಗೆ ಒಂದಾಗ್ತಿದ್ದಾರೆ, ನಾವು ಯಾಕಪ್ಪ ಹಿಂಗಿದೀವಿ ಅಂತ ಅನಿಸುತ್ತೆ. ನಮ್ಮ ಅತ್ತೆ ಇಲ್ಲದ್ಕಂತೂ ನನಗೆ ಬೇಜಾರಂದ್ರೆ ಬೇಜಾರಾಗ್ತೈತೆ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಅತ್ತೆ ಮನೆಯಿಂದ ಹೊರಗೆ ಹಾಕೈತೆ ಅಂತೇಳಿ ನಾನು ಇವತ್ತು ನಮ್ಮ ಅತ್ತೆ ಮೇಲೆ ಬೇಜಾರು ಮಾಡ್ಕೋಬಾರ್ದು. ನಮ್ಮ ಅತ್ತೆ ಹತ್ರ ಮಾತಾಡಬೇಕು. ಅತ್ತೆ, ಅತ್ತೆ ಬಾ, ಪಕಡ ಮಾಡಿದ್ದೆ ಒಂದೆರಡು ತಿನ್ ಬರುವಂತ. ನೀನು ಪಕಡ ಅಂದರೆ ಬೋಲ್ ಇಷ್ಟ ಅಲ್ಲ, ಅದಕ್ಕೆ ಪಕಡ ಮಾಡಿದ್ದೀನಿ, ಚಿತ್ರಾನ್ನ ಮಾಡಿ ಬಾ ಒಂದೆರಡು ಪಕಡ ತಿನ್ ಬರುವಂತೆ. ಓಯ್ ಹೋಗು, ನಿನ್ನ ಪಕಡೇನು ನಾನೇನು ನೆಚ್ಕೊಂಡಿಲ್ಲ. ಹಾಂ, ಈಗ ನನ್ನ ಮಗ 1 ಕೆಜಿ ಹಿಟ್ಟು ತಂದು ಒಂದು ಟಿನ್ ಎಣ್ಣೆ ತಂದಿಕ್ಕವನಿ. ಹಾಂ, ನೀರುಳ್ಳಿ ಇದಾವೆ, ಕೊಯ್ದು ಏಳತ್ತು ಪಕಡ ಹಾಕೋದು. ಅವಾಗೇನೇನ ಪಕಡ ತಿನ್ನಕ್ಕೆ ಬಾ ಅಂತ ಕರಿಯಕ್ಕೆ ಬನ್ನಿ, ನೆಕ್ ಜರ್ಲಿಗೆ ನೆಚ್ಕೊಂಡು ಬೊತ್ತಾಳೆ ನಮ್ಮ ಅತ್ತೆ ಅಂತ ತಿಳ್ಕೊಂಡಿದೀಯ. ನಾನು ಇಲ್ಲೋಡು, ನೀನು ನನ್ನ ಹತ್ರಕ್ಕೆ ಸೇರ್ಸಲ್ಲ. ಹ್ಞೂ, ನೀನು ಎಂತಾಳು? ಹ್ಞೂ, ನಿಂತಾಗೆಲ್ಲ ಈ ಪಾಟಿ ಅನ್ನಿಸ್ಕೊಂಡು ನಾನು ತಿರ್ಗಿ ನೀನು ಮಾತಾಡಿಸ್ತೀನಿ ಅಂತ ತಿಳ್ಕೊಂಡಿದೀಯ. ಹ್ಞೂ, ತಿರುಗಿ ಬಂದಳು ಪಕಡ ತಿನ್ಮಂತ ಬಾ ಅಂತೇಳಿ. ನಿನ್ನ ನಾಸಿಕೆ ಮಾನ ಮರ್ಯಾದಿಲ್ವಿ? ಒಂದು ಈಟನ ಸೆಲಕ್ಕೊಲೆ ಇಲ್ವಿ? ಹ್ಞೂ, ಇನ್ನು ಪಕಡ ತಿನ್ಮಂತ ಬಾ ಅಂತ ಬಂದಿದೀಯ. ಅಲ್ಲ ಇಷ್ಟ ಅಲ್ಲ, ಅದಕ್ಕೆ ತಿಂತೀಯ ಅಂತ ಬಾ ಒಂದೆರಡು ತಿನ್ಮಂತೆ ಬಾರತ್ತೆ ಬಾ. ಹ್ಞೂ, ಏನೋ ಈಗ ಗುದ್ದಾಡಿರ್ಬೋದು ನಮಗೆ ಬಂದಾಗ ನೋಡೋರೆಲ್ಲ ಒಂದು ಹೆಂಗೆ ಒಂದಾಗ್ತಾರೆ. ನಾ ಸೋಡಮ್ಮನ್ನ ಎಂತ ಚೆನ್ನಾಗಿ ಕರ್ಕೊಂಡು ಹೋದ್ರು ಅವರು. ಹಂಗೆ ನಾವು ಸೆನಕ್ಕೆ ನಾನು ಬಾರತ್ತೆ ಬಾ. ಸುಮ್ಮನೆ ಹೋಗ್ತೀಯ ಬೇಕಾ? ನಾನು ಬರಲ್ವೇ, ನಾನು ಬರಲ್ಲ. ನಾನು ಸತ್ರ ನೀನು ನಿನ್ನ ನಿನ್ನ ನನ್ನ ನಾನು ನೋಡಕ್ಕೆ ಬರಬೇಡ ನಿನ್ನಂತಾಳು. ಹ್ಞೂ, ಎಂತೆಂತ ಮಾತಾಡ್ತೀಯ ನನ್ನ? ಹ್ಞೂ, ಏನು ಕೇವಲವಾಗಿ ಮಾತಾಡ್ತೀಯ? ಹೆಂಗೆಲ್ಲ ಮಾತಾಡಿ ಎಷ್ಟೆಲ್ಲ ಮಾತಾಡ್ದಾಳು, ತಿರುಗಿ ಪಕಡ ತಿನ್ಮಂತ ಬಾ ಅಂತ ಬಂದವಳೆ. ಅಲ್ಲ ನಿನಗೇನು ಅನ್ಸಲ್ವಿ? ನಮ್ಮ ಜಾನಕಿ ಅಂತಾಳು ಮಾತಾಡ್ಸಲ್ಲ ಅಂದರೆ ಅಲ್ಲಿ ಹೆಜ್ಜೆ ಕೆಜ್ಜೆ ಇಕ್ಕಲ್ಲ. ಹ್ಞೂ, ಅಲ್ಲಿ ಅವಳನ್ನ ಮಾತಾಡ್ಸಲ್ಲ ಅಂದ್ರೆ ಅವಳು ತಿರ್ಗಲ್ಲಿ ತಿರ್ಗುನು ನೋಡಲ್ಲಮ್ಮ. ಹ್ಞೂ, ಏ ಹೋಗಲ್ ಹೋಗಲ್ಲ ಕಣತ್ತೆ ನಾನು ಅಂತಾಳೆ. ಅವಳಿಗಂತಾಳೆ ಬುದ್ಧಿ ಐತಿ. ಹ್ಞೂ, ನೀನು ನೋಡಕ್ಕೆ ಹಂಗೆ ಅಂದ ಚಂದ ಅಷ್ಟೇನೆ, ನಿನ್ನ ಬುದ್ಧಿ ಎಲ್ಲ ನನಗೆ ಚಂದ ಗೊತ್ತೈತೆ. ಯಾಕತ್ತೆ ಯಾಕೆ ಬಂದವಳೆ ಇವಳು ಇಲ್ಲಿಗೆ? ಪಕಡ ತಿನ್ಮಂತ ಬಾ ಅಂತ ಕರಿಯಕ್ಕೆ ಬಂದವಳೆ. ಹ್ಞೂ, ನಾನೇನು ಅದಕ್ಕೆ ಪಕಡೇನು ಕಂಡಿಲ್ಲೇನ? ಹೋಗು, ನನ್ನ ಮಗ 1 ಕೆಜಿ ಹಿಟ್ಟು ತಂದಾನೆ, ಒಂದು ಟಿನ್ ಎಣ್ಣೆ ತಂದವನೆ. ಈಗ ಪಕಡ ಮಾಡಿರೋ ಮಾಡ್ತೀನಿ ಒಂದು ಎಣ್ಣೆ ಈರುಳ್ಳಿ ಹೆಚ್ಚಿ. ನನ್ನ ಮಗೇನು ಯಾತಕ್ಕೂ ಇಂಥದಕ್ಕೆ ಬೇಡ ಅಂತಂಬಲ್ಲ, ಹಂಗೆ ತಂದು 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 ಹಾಕ್ತಾನೆ. ಹೆಂಗೆ ಸುಖವಾಗಿದ್ದೀನಿ, ನಾನು ಬರಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಏನು ಪಕಡ ಏನು ಕಂಡಿಲ್ಲ ನಮ್ಮಂಗೆ ಕರಿಯಕ್ಕೆ ಬಂದಿದೆಯಲ್ಲ ಅಂತ ಬೈತಾ ಇದ್ದೀನಿ. ಹೋಗೆ ಹೋಗೆ ಮುಚ್ಕೊಂಡು ಯಾಕೆ ಕರಿಯಕ್ಕೆ ಬಂದಿದೀಯೇ? ಹಾಂ, ಇವಳು ಬೋಲಿದನ್ ಮಾಡ್ತಾಳೆ. ಹ್ಞೂ, ಓ ಏನು ಇಲ್ಲಿ ಆಟ ಆಡಕ್ಕೆ ಬರ್ತೀಯೇನೆ ಅಗ್ಲಲ್ಲನ? ಹೋಗುತ್ರ ಅರ್ಥ ಆಗಲ್ಲ ನಿನಗೆ. ಹೆಂಗೆ ಹೋಗ್ತಿದ್ದೀ? ನಮ್ಮಂಗೆ ಹೋಗ್ಲಾರ ಇಲ್ಲ ನಿನ್ನ. ಜಾನಕಿ ಬಿಡು. ಹ್ಞೂ, ನಾನು ನಿನ್ನ ಅಲ್ಲಿಗೆ ಕ್ಲಿಪ್ ಹಾಕ್ಸಿ ಬಂದಿದ್ಯಾ? ಹ್ಞೂ, ಅಲ್ಲೂ ಚೆನ್ನಾಗಿ ಕಾಣ್ತೇವೆ, ಇವಾಗ ಎಂತ ಚೆನ್ನಾಗಿ ಕಾಣ್ತೀಯ ಹಂಗೇನೆ. ಸುಮ್ಕೆ ಜಾಸ್ತಿ ಮಾತಾಡಬೇಡ, ತಿರ್ಗಾ ನೋವಾದರೆ ಭಾಳ ಇದಾಗ್ತಾವೆ ತಿರ್ಗಾವು. ಹ್ಞೂ, ಸಂದೆಲ್ಲ ಆಗ್ತವೆ, ಸಂದ್ ಕುಕ್ಕಂತೆ ತಿರ್ಗಾ ಆತನ ತಿಂದರೆ ಹಣ್ಣು ಪಣ್ಣು ಚಿಕನ್ನು ಮಟನ್ನು ಏನಾನ ತಿಂದರೆ ಸೆಂದ್ ಸೆಂದಕ್ಕೆ ಹಂಗೆ ಕುಕ್ಕಮತ್ತೆ, ತಿರ್ಗಾ ಪಿನ್ನ ತಗೊಂಡು ದಕ್ಕಬೇಕಾಗುತ್ತೆ. ಹ್ಞೂ, ಸುಮ್ಮನೆ ಮಾತಾಡಬೇಡ. ನಾನು ನಮ್ಮ ಅತ್ತೆನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಬರಲ್ಲ ನಾನು, ಬರಲ್ವೇ ಬರಲ್ಲ. ಹ್ಞೂ, ಮಕ್ಕಳ್ದಂಗೆ ಹೇಳ್ತಾ ಇದ್ನಲ್ಲ, ಬರಲ್ಲ. ಯಾಕೆ ಕೂಲಿ ಹೋಗ್ತಾಳೆ ನಮ್ಮ ಅತ್ತೆ ಅಂತ ಕರಿಯಕ್ಕೆ ಬಂದಿದ್ದೀವಿ? ಕೂಲಿ ಹೋಗ್ತಾಳೆ ಅಂತ ಅಲ್ಲ, ಏನ ನಾನು ಬೀಳತ್ತ ಚೆನ್ನಾಗಿರ್ಲಿ ಅವಳು. ನೋಡಿ, ಎಲ್ಲರೂ ಚೆನ್ನಾಗಿರ್ತಾರೆ ಅಕ್ಕಪಕ್ಕದಾಗೆ. ನಾವು ಯಾಕಿದ್ಕೆ ಗುದ್ದಾಡ್ಬೇಕು? ನಮ್ಮ ಮನೆಯಾಗ್ಲಾರು ನಾವು, ಜಾನಕಿ, ನೀವು ಎಲ್ಲರೂ ಚೆನ್ನಾಗಿರ್ಬೋದಕ್ಕಲ್ಲ ಅಂಬತ್ಕೋಸ್ಕರ ನಾನು ಕರಿಯಕ್ಕೆ ಬಂದಿದ್ದೆ ಅಷ್ಟೇನೆ. ನೋಡೋರೆಲ್ಲ ಎಂತ ಚೆನ್ನಾಗಾದ್ರು. ಸೋಡಮ್ಮನ್ನ ಪಾಟಿ ಅಯ್ಯನ್ಸಿಲ್ಲ ಹುಡುಗರ್ನೆಲ್ಲನ. ಗನವಾಗಾದ್ರು. ನಾವೇನಂಥದ್ದು ಮಾಡಿಲ್ಲ. ನಾವು ಸೋಡಾ ಮಾಡಿರೋದ್ರಾಗೆ 1/4% ನಾವಂಥ ಕೆಲಸ ಮಾಡಿಲ್ಲ. ಅದಕ್ಕಾಗಿನ ಅವ್ರು ಮಾಡಿರೋದ್ರಾಗ ಒಂದು ಈಟು ನಾವಂಥ ಕೆಲಸ ಮಾಡಿಲ್ವಲ್ಲ, ಅದಕ್ಕೆ ನಾವೇ ಅದಕ್ಕೆ ಹಂಗಿರ್ಬೇಕು? ಅವ್ರವ್ರವರೇ ಚೆನ್ನಾಗಿ ಆಗ್ತಾರೆ ಅಂದಮೇಲೆ ನಾವ್ಯಾಕೆ ಹಿಂಗಿರ್ಬೇಕು ಅಂತ ನಾನು ಅಷ್ಟೇ ಹೇಳಕ್ಕೆ ಬಂದಿದ್ದೀನಿ ನಿಮಗೆ ತಿಳಿನ. ಏನು ಹೇಳ್ಬೇಡ, ಎಂಥದ್ದು ಹೇಳ್ಬೇಡ, ಸುಮ್ಮನೆ ಇಲ್ಲಿಂದ ಹೋಗ್ತಿರು. ತಿಳಿ ಹೇಳ್ತಾಳೆ ತಿಳಿನ. ತಿಳಿನೂ ಹೇಳ್ಬೇಡ, ಯಾತು ಹೇಳ್ಬೇಡ, ಹೋಗೆ ಸುಮ್ಮನೆ. ನೀನು ನಮಗೆ ತಿಳಿ ಹೇಳ್ಬೇಕೆ? ಸುಮ್ಮನೆ ಹೋಗತ್ ಕಲಿ. ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ಬೇವರ್ಸಿ ಮುಂಡೆ. ಮಾತಾಡಬೇಡ ನೀನು. ಮಾತಾಡಿದಿ ಅಂದ್ರೆ ಸರಿ ಆಗಲ್ಲ, ಸುಮ್ಮನೆ ಹೋಗತ್ ಕಲಿ ಇಲ್ಲಿಂದನ. ಅಲ್ಲ, ಇವಳು ಅಂತಾರೆ ಇದ್ದಿದ್ದಂಗೆ ಕಣ. ಅಲ್ಲ, ಎಷ್ಟು ಹೋಗಿದ್ರು ಅರ್ಥ ಅಲ್ಲಿ ನಿನ್ನ. ನಾವು ಯಾರನ ಬೈದವ್ರಂದ್ರೆ ಅಲ್ಲಿ ಖಾಲಿ ಕಲಂ ನಾನು. ಯಾರನ ಒಂದು ಮಾತು ಅಂದೇವ್ರೆ ಅಂದೆ. ನಾನು ಅಲ್ಲಿಗೆ ಹೋಗಲ್ಲ, ಖಾಲಿ ಕಾಲ. ನಿನಗೆ ಒಂದಿಟ್ಟು ಏನು ಅನ್ಸಲ್ಲ ಮನಸ್ನಾಗಿ? ಇಲ್ಗನ್ನ ಮನೆ ಬಾಗ್ಲಾಗ ತಿರುಗಿ ಸುತ್ತಾರ್ಕೊಂಡು ಬತ್ತೀಯಲ್ಲ, ಥೂ, ನಿನ್ನ ಹೆಂಗುಗಳನೇ. ಹಾಂ, ಏ ಇದಕ್ಕೆ ಹಂಗೆ ಮತ್ತೆ ಎಳಕೊಲಿಲ್ಲ. ನಾನು ಬರಲ್ವೇ, ನಾನು ಏನೇ ಅಂದ್ರೂ ಬರಲ್ಲ. ನಾನು ನೀನು ಹೆಂಗೆ ನೀನು ಕರಿಯಕ್ಕೆ ಬಂದಿದ್ಯಾ ಅಂದ್ರೆ ನಾನು ಬರಲ್ಲ. ಬಾ, ಬೇಕಾದ್ರೆ ನಾನೇನೆ ಮಾಡಿ ಒಂದೆರಡು ನಾಯಿಗೆ ಹಾಕ್ದಂಗೆ ಹಾಕ್ತೀನಿ. ಬೇಕಾದ್ರೆ ತಿಂದಮ್ಮಂತಿಲ್ ಕುಕ್ಕ. ನಾನು ಈಗ ನೀರುಳ್ಳಿ ಹೆಚ್ಚಿ, ಈಗ ಬೇಕಾದ್ರೆ ಹಿಟ್ಟು ಹಾಕಿ, ಪಕಡ ಕರ್ದು ಹಾಕ್ತೀನಿ. ನಾ ತಿನ್ನೊಂದಂಗೆ ತಿಂದೋಗ್ಮಂತ ಇಲ್ಲಿ ಹಾಕ್ತೀನಿ ನೆಲ್ದಾಕ್ ಬೇಕಾರೆ. ತಿಂದೋಗ್ಮಂತ ಕುಕ್ಕ ಇಲ್ಲೇ. ಏನು ಹಂಗೇನೆ. ಓ, ಕರಿಯಕ್ಕೆ ಬರ್ತಾಳೆ ಇಲ್ಲಿ. ಏನು ಪಕಡ ಏನು ಕಂಡಿಲ್ಲೇನೆ ನಾನು? ಪಕಡ ತಿನ್ಮಂತ ಬಾ ಅಂತ ಕರಿಯಕ್ಕೆ ಬಂದಿದೀಯಾ? ಯಾರು ಅವ್ರ ಪಾಡಿಗೆ ಅವ್ರ ಇದ್ದಾರೆ, ನಿಮ್ಮ ಪಾಡಿಗೆ ನೀವು ಇದ್ದೀರಾ. ಯಾಕೆ ಆಗ್ಲಲ್ಲ ಕ್ಯಾಣೆ ಕ್ಯಾನ್ ಬತ್ತೀಯ ಇಲ್ಲಿ ಕರಿಯಕ್ಕೆ? ಸುಮ್ಮನಿರೋದು ಬಿಟ್ಟು ಸುಮ್ಮನೆ ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವರೇ ಇದ್ದಾರೆ. ಸುಮ್ಮನೆ ಯಾಕೆ ಇಲ್ಲಿ ಆಗ್ಲಲ್ಲನ ಹೇಳತ್ತ? ಅಲ್ಲ ಕಣ್ಣ ಗಂಟಿ ಅಂತೆಂತಾರೋ ಚೆನ್ನಾಗಿ ಆಗ್ತಾರೆ, ನಾವು ಚೆನ್ನಾಗಿ ಆಗ್ಬೋದಲ್ಲ ಅಂತ ಹೇಳಿ ಅಷ್ಟೇ. ನಾವು ಈಗ ನೋಡು, ನಾವೇನು ಗುದ್ದಾಡಿಲ್ಲ ಕಿತ್ತಾಡಿಲ್ಲ. ಏನು ಅವ್ರ ಪಾಡಿಗೆ ಅವ್ರ ಇದ್ದಾರೆ, ನಮ್ಮ ಪಾಡಿಗೆ ನಾವೇ ಇದ್ದೀವಿ. ನೋಡಿ, ಇವಾಗೆಲ್ಲ ಇವಾಗ ಚೌಳಮ್ಮನ ಗನ್ವಾಗ ದೀಪನ ಎಲ್ಲ ಕರ್ಕೊಂಡು ಹೋದ್ರು ಮನೆಯಾಕೆ, ಗನವಾಗ ಇದ್ದಾರೆ ಅವರೆಲ್ಲನ. ಇವಾಗ ನಾವು ಯಾಕೆ ಹಿಂಗಿರ್ಬೇಕು? ಯಾವ ಸೋಡಮ್ಮ ಎಂತೆಂತಾದ್ ಮಾಡ್ಯಾವಳೆ. ಆ ಹುಡುಗರು ನೋಟ ಎನ್ಸೇಳೆ ಕದ್ರು ಮಳೆ ಸಿಕ್ಕಾಕೋಯ್ದ್ಲಂತೆ, ಎಂತೆಂತಾದ್ ಮಾಡಿದ್ಲಂತೆ ಅವಳು, ಮಾಡಬಾರದಿಲ್ಲಂತೆ. ಸರ್ನಕ್ಕೆಲ್ಲ ಯಾತೆತ್ತ ಒಯ್ದಿದ್ಲಂತೆ, ಏನೆಲ್ಲ ಮಾಡಿದ್ಲಂತಪ್ಪ. ಅದನ್ನೆಲ್ಲನ ಇವತ್ತು ನೆನೆಸ್ಕೊಂಡ್ರೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವರು. ಅದನ್ನೆಲ್ಲ ಮರೆತು ಅವರೇನೇ ಅವಂಗೆಲ್ಲ ಮಾಡಿರಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವೇನಂತವೇನು ಮಾಡಿಲ್ಲ, ಏನಿಲ್ಲ. ನಾವೇನು ಗುದ್ದಾಡಿಲ್ಲ ಕಿತ್ತಾಡಿಲ್ಲ ಏನಿಲ್ಲ. ಏನೋ ಮಾತಿಗೆ ಮಾತು ಬಂದಾಗ ವಾದ ಮಾಡ್ಕೊಂಡು ಹಿಂಗೆ ಬಂದಿರೋದು ಅಷ್ಟೇನೆ. ಅದಕ್ಕೇನೆ ನಾವು ಯಾಕೆ ಹಂಗಿರ್ಬೇಕು? ನಾವಿನ್ನು ಎಷ್ಟು ಜನ ಇದ್ದೀವಿ. ಅದಕ್ಕೆ ನಮ್ಮ ಅತ್ತಿಗೆ ಪಕ್ಕಾಡ ಅಂದ್ರೆ ಇಷ್ಟ ನನಗೆ. ಈಗ ನಾನು ಸಿಟ್ಟಿನಾಗ ಏನೋ ಮಾತಾಡ್ತೀನಿ, ತಿರ್ಗಾ ಆದ್ಮೇಲೆ ಅಯ್ಯೋ ನಮ್ಮ ಅತ್ತೆ ನಿಂಗನ್ನಲ್ಲೇ, ಥೋ ನಮ್ಮ ಅತ್ತೆ ವಯಸ್ಸಾಗಿರೋದಲ್ಲೇ, ನಮ್ಮ ಅತ್ತೆ ನಿಂಗೆ ಮಾತಾಡಿದ್ನಲ್ಲೇ ಅಂತ ನನಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಕರಿಯೋಣ ಅಂತ ಬಂದಿರೋದು. ಸುಮ್ಮನೆ ಹೋಗಿ. ಸೆನಕ ಇದ್ದಾಳಲ್ಲ ಮತ್ತೆ ಇವಾಗ ಕೂಲಿ ಹೋಗುತ್ತಲ್ಲ, ಅದಕ್ಕೆ. ಕೂಲಿ ಹೋಗುತ್ತಲ್ಲ, ಕೂಲಿ ತಂದು ಇವ್ರ ಕೈ ಕೊಡುತ್ತಲ್ಲ ಅಂತ. ನಮ್ಮ ಮನೆಯಾಗ ಐತೆ, ನಮ್ಮ ಮನೆಯಾಗೆ ನಿಮ್ಮದೇ ಉಂಡ್ಕೊಂಡು ನಿಮ್ಮದೇ ಐತೆ ನಮ್ಮ ಅತ್ತೆ. ಹೋಗಿ, ನೀನೇನು ಹೇಳ್ಬೇಕಾಗಿಲ್ಲ. ನೀ ಯಾಕೆ ಬಂದವಳು ಇವಳು ತಿರ್ಗ ನಿಮ್ಮ ಮನೆ ಬಾಗಿಲಿಗೆ ಕರಿಯಕ್ಕೆ ಬಂದವಳು ನಿನ್ನ?
ಬಾರತ್ತೆ ಪಕಡ ಮಾಡಿ ನೀ ತಿನ್ ಬರುವಂತೆ, ಅಲ್ಗೂ ಇಲ್ಗೂ ಕೂಡ ಓಡಾಡ್ಕೊಂಡಿರು ಅಂತ ಕರಿಯಕ್ಕೆ ಬಂದವಳು ನೋಡಿ. ಅದೃಷ್ಟ. ನಾನು ಇಲ್ಲಿ ನೋಡಿಲ್ಲಿ ಮಾತಾಡಿಸ್ಲಿಲ್ಲ ಅಂದ್ರೂ ಬತ್ತಾಳೆ. ಇವ್ರು ನಿಮಗೆಲ್ಲ ಹೆಂಗಾಗುತ್ತೆ? ಅಯ್ಯೋ, ಈ ಅಮ್ಮ ಏನು ನಾಟಕ ಮಾಡ್ತಾಳೋ ಅಮ್ಮ ಹಂಗಾಗುತ್ತೆ. ಥೂ, ಅಲ್ಲ, ನಮ್ಮಂಥರಾಗಿದ್ರೆ ಹೆಜ್ಜೆಗೆ ಹೆಜ್ಜೆ ಇಕ್ತಿರ್ಲಿಲ್ಲ. ಮುನ್ ಮಾತು ಬಂದೈತಿ ಅಂದರೆ ಅಲ್ಲಿ ಇನ್ನು ನಾವು ಸಾಯೋ ತಕನ ನಾವು ಅಲ್ಲಿ ಕಾಲಿಕ್ಕಲ್ಲ. ಏನು ಅವ್ರಾಗೆ ಅವ್ರು ಬಂದರು ಏನೋ ಬುದ್ಧಿ ಕಲ್ತ್ಕೊಂಡು, ಈಗ ನಮ್ಮ ಅತ್ತೆ ಹೆಂಗೋ ನಮ್ಮ ದೀಪ ಹಂಗೆ ಏನೋ ಬುದ್ಧಿ ಕಲ್ತ್ಕೊಂಡು ಬಂದರೆ ಬಿಡು ಅನ್ಬೋದು. ನಾವು ಅವ್ರ ತಕಾಗ್ಲೆಲ್ಲ ಸುತ್ತಾಡ್ಕೊಂಡು ನಾವಾಗಿ ನಮ್ಮ ಮೇಲೆ ಬಿದ್ದು ನಾವು ಮಾತಾಡ್ಸ್ಕೊಂಡು ಹೋಗಕ್ಕೆ ಹೋಗಲ್ಲ, ಯಾರನ್ನೇ ಆಗಿರಲಿ ನಾವು. ಇವಳಿಗೆ ಏನು ಅನ್ಸಲ್ಲ. ಸುಮ್ಮನೆ ಹೋಗಿ ತಾರು, ಸುಮ್ಮನೆ ಹೋಗಿ, ನಿನ್ನ ಪಾಡಿಗೆ ನಿಂದೇನಾತ ಕೆಲಸ ನೀನು ನೋಡ್ಕೊಂಡು ಸುಮ್ಮನೆ ಇರೋ ಹೋಗು. ಏನು ಮಾಡೋಕ್ಕಾಗುತ್ತಮ್ಮ ಹಿಂಗಂದ್ರೆ? ನಾವು ಎಂತೆಂಥರ ಸೆನಕ್ಕಾಗ್ತಾರೆ ಅಂತ ನಾನು. ಹೇಳಿದ್ರೆ ನಿಮ್ಗೆ ಅರ್ಥವಾಗಲ್ಲ ಬಿಡು. ಆಗ್ಲೆಲ್ಲ ಹೇಳೋ ಅಂಥದ್ದೇನು? ಯಾರಿಗೆ ಆಗಲಿ ಒಂದ್ಸತಿ ಹೇಳ್ಬೋದಮ್ಮ, ಆಗ್ಲೆಲ್ಲ ಹೇಳೋಕ್ಕಾಗಲ್ಲ. ಹೇಳಿದ್ನೇ ಹೇಳ್ಬೇಕಂದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತೆ. ಹೇಳಿದ್ನೇ ಹೇಳಕ್ಕೆ ಸುಮ್ಮನೆ ಹೋಗು. ನೋಡಕ್ಕ ಹೆಂಗೆ ಕರಿಯಕ್ಕೆ ಬಂದವಳೆ. ಎಲ್ಲನ ಸಿಗುತ್ತೆ, ನಮ್ಮ ಅತ್ತೆ ತಗೊಳ್ಳು ದುಡ್ಡು ಪಾಡು ಇಸ್ಕೋಬೋದು. ಅಲ್ಲಿ ಕೂಲಿ ಇವತ್ತಲ್ಲ ನೆನ್ನೆ ನೋಡಿ ಹೇಳಲ್ಲ, ಅದಕ್ಕೆ ಬಂದವಳು ಕರ್ಕೊಂಡು ಹೋಗಾಕಿ. ಏ ಬೋಲೆ ಇದ್ದಾಳೆ ಇವಳು. ಇಲ್ಲೋಡ ನೀನು ಜಯಕಯ್ಯ, ಸ್ಯಾನಕೈತೆ ಮನೆ, ಸುಮ್ಮನಿರೋದ್ ಕಲಿ. ಅಲ್ಗೂ ಇಲ್ಗೂ ಅಂತೇಳಿ ಇವಳು ಮಾತು ಕಟ್ಕೊಂಡು ಹೋಗ್ಬೇಡ. ಏನೋ ಕೆಲಸ ಆಗ್ಬೇಕೇನೋ, ಅದಕ್ಕೆ ಕರಿಯಕ್ಕೆ ಬಂದವಳೆ. ನಿಮ್ದೇ ಇರೋದು ನೋಡ್ಕೊಳಮ್ಮ. ವಯಸ್ಸೋದ್ಮೇಲೆ ನೀನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವ್ರವ್ರವ್ರು ಹೆಂಗನ ಮಾಡ್ಕೊಂಬ್ಲವಳು. ಇವಳು ಏನೇನು ಪ್ಲಾನ್ ಮಾಡ್ಕೊಂಡು, ಏನೇನು ತಲೆಯಾಗ ಏನೇನು ಇಕ್ಕೊಂಡು ಬತ್ತಾಳೆ ಏನ. ಇವಳನ್ನ ಏನೇಂದ್ರೂ ನಂಬೇಡ ನೀನು. ನೀನಾಯ್ತು, ನಿನ್ನ ಕೆಲಸ ಆಯಿತು ಅಮ್ಮಂಗೆ ಇರು ಸುಮ್ಮನೆ. ಒಟ್ಟು ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಏ ನಾನೇನು ತಲೆ ಕೆಡಿಸ್ಕೊಂಬಲ್ಲ ಮಾಲೆ, ಸುಮ್ಮನಾಗಿದ್ದೀನಿ. ಯಾತ ಕೆಲಸ ಆಗಬೇಕು ಅದಕ್ಕೆ ಬಂದವಳೆ. ಅವಾಗ ಹಂಗೇನೆ ನಿಮ್ಮದು ಪಂಚಾಯತಿಗೆ ಹಾಕಿದ್ರಲ್ಲಮ್ಮ, ಆವಾಗ ಹೇಳು ಅಂತೇಳಿ, ಅತ್ತೆ ನೀನು ಹಂಗೆ ಕಾಣತ್ತೆ, ನೀನಾದ್ರೂ ಸರಿಯಾಗಿ ಮಾತಾಡ್ತೀಯ, ನೀನಾದ್ರೂ ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ ನನ್ನ ಸರಿಯಾಗಿ ಕರೆಂಟ್ ಕಂಬ ಹತ್ಸಿ ಕರ್ಕೊಂಬಂದಿದ್ರು. ನಾನು ಬುದ್ಧಿ ಇಲ್ದಾಗ ಮಾತಾಡಿದೆ. ನನಗೆ ಆ ಬುದ್ಧಿ ಈ ಬುದ್ಧಿ ಇದ್ದಿದ್ರೆ ನಾನು ಹಂಗೆ ಮಾತಾಡ್ತಿರ್ಲಿಲ್ಲ. ನಾನು ಇವಾಗ ಇವಾಗ ಬುದ್ಧಿ ಕಲ್ತ್ಕೊಂಡೆ, ಅವಳ ಬುದ್ಧಿ ಇವಾಗ ಗೊತ್ತಾಯ್ತು ನನಗೆ. ಇವಳೇನು ಇವಳು ಇಂಥಳ ಇವಳೆ ಅಂತ ಇವಾಗ ಅನ್ನಿಸ್ತು. ನಾನು ಮಾಡಿರೋ ಇದಕ್ಕೆ ನೆನೆಸ್ಕೊಬಿಟ್ರೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ ನನಗೆ. ಭಾಳ ಭಾಳ ಸಿಟ್ಟು ಬರುತ್ತೆ. ನಾನು ಎತ್ತಕ್ಕೆ ಹೋದೆ, ನೆಮ್ಮದಿಯಾಗೆ ಮನೆ ಐತೆ, ನನಗೆ ನೆಮ್ಮದಿ ಜೀವನ ಸಿಕ್ಕೈತೆ, ನೆಮ್ಮದಿಯಾಗಿರ್ತೀನಿ. ನಾವೆಲ್ಲ ಸೆನಕ್ಕಾಗಿದ್ಕೊ ಹತ್ಕೊನು ಒಟ್ಟೂರಿ. ಎಲ್ಲ ಸೆನಕ್ಕಾಗ್ಬಿಟ್ರಲ್ಲಪ್ಪ ಇವರು ಒಂಬತ್ತಿಗೆ ಒಟ್ಟೂರ್ ಕಂತಾಳೆ. ಜಾನ್ಕಿಗೆ ಬೇರೆ ಅಲ್ಲಿ ಕ್ಲಿಪ್ ಹಾಕ್ಸ್ಕೊಂಬಂದಿದ್ಕೊ ಎಲ್ಲ ನೋಡ್ಬಿಟ್ರ ಅವ್ರಿಗೊಂಥರ ಸಹಿಸ್ಕೊಂಬಕ್ಕೆ ಆಗ್ತಿಲ್ಲ ಆ ತಾರು ಅಂಜಲಿಗೆ ಇಬ್ರಾಳ್ಗು. ನೋಡ ಅವಳು ಇವಾಗ ಜೊತೆಯಾಗಿ ಹೋಗ್ತಾರೆ, ಇವ ಮಾತಾಡ್ತಾ ಇರ್ತಾರೆ. ಬರಲಿಲ್ಲ ಕರ್ದೆ ಹಂಗೆ ಹಿಂಗೆ ಅಂತೆ. ಅವ್ರಿಗಿನ್ನೇನು ಮಾಡೋಕ್ಕೆ ಕೆಲ್ಸ ಇರಲ್ಲ. ಮಾಡೋಕ್ಕೆ ಕೆಲ್ಸ ಇಲ್ದಾರ ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೆ. ಕೆಲ್ಸ ಇರೋರು ಯಾತ ತಲೆ ಕೆಡ್ಸ್ಕೊಂಬಲ್ಲ, ಅವ್ರವ್ರ ಪಾಡಿಗೆ ಅವರು ಸುಮ್ಮನಿರ್ತಾರೆ. ಕೆಲ್ಸ ಇಲ್ದಾರೇನೆ ಹಂಗೆ ಹಿಂಗೆ ಅಂತ ಒಟ್ಟು ತಲೆ ಕೆಡಿಸ್ಕೊಂಬದು. ಈಗ ಕರಿಯಕ್ಕೆ ಬಂದವಳೆ, ನಾನು ಯಾತಕ್ಕೆ ಹೋದೇನು? ನಾನಂತೂ ಹೋಗಲ್ಲ. ಹೆಂಗ ನಮ್ಮ ಮನೆಯಾಗೆ ನೆಮ್ಮದಿಯಾಗೆ ಇದೀನಿ, ಜಾನ್ಕಂಪಪ್ಪ ಯಾತು ಮಾತಾಡಲ್ಲ. ನಾನು ಯಾತಕ್ಕೆ ಹೋದೆ? ನಾನು ಹೋಗಲ್ಲ. ಹೆಂಗೆ ಕರೆದ್ರು ಹೋಗಲ್ಲ ಪಟ್ ನಾನು ಅವ್ರ ಮನೆಗಳಿಗೆ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.